ಫೇಸ್ಬುಕ್ಕಲ್ಲಿ ತುಂಬ ನೋಡ್ತಿದ್ದೆ ಯೋಗೇಶ್ ಬಗ್ಗೆ. ಇದು ಅಷ್ಟು ಸುಲಭ ಅಲ್ಲ, ಈ ಕೆಲಸ ಮಾಡೋಕೆ ಎಲ್ಲರಿಗೂ ಆಗೋದಿಲ್ಲ. ದೇವರು ಒಳ್ಳೇದು ಮಾಡಲಿ, ಯಾರೇ ಆಗಲಿ ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಬೇಡಿ. ಯೋಗೇಶ್ ಮಾಡ್ತಿದ್ದಾರೆ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ಬೋದು.
ಬೇರೆಯವ್ರ ಹಸಿವಿಗೆ ಬೆಲೆ ಕೊಟ್ಟು ನಿಸ್ವಾರ್ಥವಾಗಿ ಅನ್ನದಾನ ಮಾಡ್ತಾರೋ ಅಂತವ್ರ ಮನೆಗಳಲ್ಲಿ ಶಾಶ್ವತವಾಗಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ.
ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಬಾಗಲಕೋಟೆಯಿಂದ ಸುರೇಶ್ ಅಣ್ಣವ್ರು ಬಂದಿದ್ದಾರೆ, ಅವರ ಫ್ಯಾಮಿಲಿಯವರು ಬಂದಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡಿ ಅವರ ಆಶೀರ್ವಾದ ಪಡ್ಕೊಂಡು ಅವರ ತಾಯಿಯ ಪುಣ್ಯಸ್ಮರಣೆ ಅಂಗವಾಗಿ ಇಲ್ಲಿರ್ತಕ್ಕಂಥ ಶಾರದಮ್ಮ ಅಂತ ಅವ್ರ ಹೆಸರು. ಸೊ ಅವರ ಒಂದು ಪುಣ್ಯಸ್ಮರಣೆ ಅಂಗವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಸುರೇಶ್ ಅಣ್ಣವ್ರ ಕುಟುಂಬಕ್ಕೆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿನ ಕೊಟ್ಟು ಕಾಪಾಡಲಿ. ಯಾಕಂದರೆ ಇಲ್ಲಿರ್ತಕ್ಕಂಥವರ ಹೊಟ್ಟೆನ ಅವ್ರು ತುಂಬಿಸಿದ್ದಾರೆ, ಅವ್ರ ಹೊಟ್ಟೆನ ಭಗವಂತ ತುಂಬಿಸ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir, ದೇವ್ರು ಒಳ್ಳೇದು ಮಾಡಲಿ.